ನಮಸ್ಕಾರ ಗೃಹಲಕ್ಷ್ಮಿ ಫಲಾನುಭವಿಗಳೇ, ನಾಳೆ ಜುಲೈ ಇಪ್ಪತ್ತಾರು ಬಹು ನಿರೀಕ್ಷಿತವಾದಂತಹ ದಿನ. ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತನೆಯ ಮತ್ತು ಇಪ್ಪತ್ತೆರಡನೆಯ ಕಂತಿನ ಪಾವತಿ ಬಗ್ಗೆ ಸರ್ಕಾರದಿಂದ ಬಹುಮುಖ್ಯ ಮಾಹಿತಿ ಬಂದಿದೆ. ಈ ವಿಡಿಯೋದಲ್ಲಿ ನೀವು ಪ್ರತಿಯೊಂದು ಇನ್ಫಾರ್ಮೇಶನ್ ಅನ್ನು ತಿಳ್ಕೊಳ್ತೀರಾ. ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಯಾಕಂತಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ವಿಡಿಯೋ ಇದಾಗಿರುತ್ತೆ. ನೋಡಿ, ಯಾರಿಗೆ ಹಣ ಇನ್ನೂ ಕೂಡ ಬಂದಿಲ್ಲ ಅಂತವರು ದಯವಿಟ್ಟು ಕೊನೆವರೆಗೂ ಕೂಡ ನೋಡಿ, ನಿಮಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಇದೆ. ನೋಡಿ, ಇಲ್ಲಿ ಇ ಕೆ ವೈ ಸಿ ಬಗ್ಗೆ ಒಂದು ಬಹುಮುಖ್ಯವಾದಂತಹ ಮಾಹಿತಿ ಬಂದಿದೆ ಮತ್ತೆ ಇಲ್ಲಿ ನೋಂದಣಿ ಪ್ರಕ್ರಿಯೆ ಬಗ್ಗೆನೂ ಕೂಡ ಒಂದು ಸುಂದರವಾದ ಮಾಹಿತಿ ಬಂದಿದೆ. ನೋಡಿ, ಎಲ್ಲಾ ವಿವರವನ್ನ ಇಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ದಯವಿಟ್ಟು ಒಂದು ಸೆಕೆಂಡ್ ಕೂಡ ನೀವು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ. ಈಗಿರುವ ಪ್ರಮುಖ ಸುದ್ದಿ ಏನಂತಂದ್ರೆ, ನಾಳೆ ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಕೆಲವು ಫಲಾನುಭವಿಗಳ ಖಾತೆಗಳಿಗೆ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೆಯ ಕಂತಿನ ಹಣ ಜಮೆ ಆಗುತ್ತಿದೆ. ಅದರಲ್ಲಿ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೆಯ ಕಂತುಗಳು ಒಂದೇ ಬಾರಿ ಬಿಡುಗಡೆ ಮಾಡಲಾಗಿದೆ ಎನ್ನುವ ಅನೇಕ ಒಂದು ಮಾತು ಕೂಡ ಇದೆ. ಸೊ ಇದ್ರ ಬಗ್ಗೆ ಕಂಪ್ಲೀಟ್ ನಾನು ನಿಮಗೆ ತಿಳಿಸಿಕೊಡ್ತೇನೆ. ದಯವಿಟ್ಟು ವೀಕ್ಷಕರೇ, ಈ ಒಂದು ವಿಡಿಯೋಕ್ಕೆ ತಪ್ಪದೆ ಒಂದು ಲೈಕ್ ಅನ್ನ ಮಾಡಿ. ಹೌದು, ನೀವೆಲ್ಲರೂ ಕೂಡ ಲೈಕ್ ಮಾಡ್ತೀರಾ, ನಾನು ಹೇಳ್ದೆ ಇದ್ರೂ ಕೂಡ ಲೈಕ್ ಮಾಡ್ತೀರಾ. ಸೊ ಯಾಕಂತಂದ್ರೆ ಹಿಂದಿನ ವಿಡಿಯೋದಲ್ಲಿ ಮತ್ತು ಅನೇಕ ವಿಡಿಯೋದಲ್ಲಿ ಲೈಕ್ ಮಾಡಿದಿರೋ. ನೋಡಿ, ಯಾರ್ಯಾರು ಲೈಕ್ ಮಾಡಿದಿರೋ ನಿಮ್ಗೆಲ್ಲರಿಗೂ ನನ್ನ ಕಡೆಯಿಂದ ಹೃದಯಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಾ ಬನ್ನಿ. ನೋಡಿ, ಇದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಅಪ್ಡೇಟ್ಗಳನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೇನೆ. ವೀಕ್ಷಕರೇ ನೋಡಿ, ನೀವಿನ್ನೂ ನಮ್ಮ Update alert Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ, ಹಾಗೆ ನೋಡ್ತಾ ಇದ್ದೀರಾ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂತಂದ್ರೆ ನಾವು ನಿಮಗೆ ಯಾವುದೇ ರೀತಿ ಬೇಡದಿರುವಂತಹ ವಿಡಿಯೋಸ್ಗಳು ಮತ್ತು ನಿಮಗೆ ಡಿಸ್ಟರ್ಬ್ ಆಗುವಂತಹ ಅಪ್ಡೇಟ್ಗಳನ್ನ ಎಂದೂ ಕೂಡ ಅಪ್ಲೋಡ್ ಮಾಡೋದಿಲ್ಲ. ನೀವೆಲ್ಲರೂ ಕೂಡ ನಮ್ಮ ನಂಬಿ ಸಬ್ಸ್ಕ್ರೈಬ್ ಆಗಬಹುದು. ಕೆಳಗಡೆ ಒಂದು ಸಬ್ಸ್ಕ್ರೈಬ್ ಬಟನ್ ಇರುತ್ತೆ. ಹಾಗೆ ಇನ್ನೊಂದೇನಪ್ಪ ಅಂತಂದ್ರೆ ತಪ್ಪದೆ ಒಂದು ಲೈಕ್ ಅನ್ನ ಮಾಡಿ. ಹೌದು, ಪ್ರತಿಯೊಬ್ಬರ ಒಂದು ಲೈಕ್ ಕೂಡ ನಾನು ನೋಡ್ತಾ ಇರ್ತೇನೆ. ಸೊ ಪ್ರತಿಯೊಬ್ಬರು ಕೂಡ ತಪ್ಪದೆ ಒಂದು ಲೈಕ್ ಅನ್ನ ಮಾಡಿ. ನೋಡಿ, ಇಲ್ಲಿ ಯಾರು ಈಗಾಗಲೇ ಹಣ ಪಡೆದಿದ್ದಾರೆ ಅಂತ ಬಹಳಷ್ಟು ಮಾಹಿತಿ ನೋಡೋದಾದ್ರೆ ನೋಡಿ, ಇಲ್ಲಿ ಯಾರ್ಯಾರು ಹಣವನ್ನ ಪಡ್ಕೊಂಡಿದ್ದಾರೋ ಅವರು ಇದುವರೆಗೂ ಕೂಡ ಒಂದರಿಂದ ಇಪ್ಪತ್ತನೆಯ ಕಂತಿನ ಹಣವನ್ನ ಪಡ್ಕೊಂಡಿದ್ದಾರೆ. ಇವಾಗ ನೀವೆಲ್ಲರೂ ಕೂಡ ಕಾಯ್ತಾ ಇದ್ದಂತಹ ಕಂತು ಅಂತಂದ್ರೆ ಅದು ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದನೆಯ ಕಂತಿನ ಹಣ ಆಗಿದೆ. ನೋಡಿ, ಕಳೆದ ಎರಡು ತಿಂಗಳಿನ ಹಣ ಹಾಗೂ ಈ ತಿಂಗಳು ಅಂತಂದ್ರೆ ಇವಾಗ ಪ್ರೆಸೆಂಟ್ ಏನಿದೆ ಈ ತಿಂಗಳಿನ ಹಣ, ಎರಡೂ ಕಂತುಗಳ ಸೇರಿ ನಿಮ್ಗೆ ಈ ಬಾರಿ ನಾಲ್ಕು ಸಾವಿರ ರೂಪಾಯಿ ಹಣ ಬರುತ್ತೆ. ಅದ್ರ ಜೊತೆಗೆ ಈ ತಿಂಗಳಲ್ಲಿ ಏನಾದರೂ ಬರಲಿಲ್ಲ ಅಂತಂದ್ರೆ, ಈ ತಿಂಗಳು ಇನ್ನೇನು ಮೂರ್ನಾಲ್ಕು ದಿನ ಇಷ್ಟ ಅದು ಇದೆ ಅಷ್ಟೇ, ಈ ತಿಂಗಳನ್ನು ಕೂಡ ಮುಗೀತು ಅಂತಂದ್ರೆ ಬರುವ ತಿಂಗಳು ಮೂರು ಕಂತುಗಳ ಹಣನೂ ಸೇರಿ ನಿಮಗೆ ಆರು ಸಾವಿರ ರೂಪಾಯಿ ಹಣ ಬರುತ್ತೆ ಅನ್ನುವಂತಹ ಮಾಹಿತಿಯನ್ನು ಕೂಡ ನೀವು ಆಲ್ರೆಡಿ ಇವಾಗ ನೋಡಿದ್ದೀರಾ. ಇವಾಗ ಬನ್ನಿ, ಯಾವ ಯಾವ ಒಂದು ಜಿಲ್ಲೆಗಳಿಗೆ ಇದು ನಾಳೆ ಬೆಳಿಗ್ಗೆ ಬರುತ್ತೆ ಮತ್ತು ಯಾವ ಯಾವ ಒಂದು ಮಹಿಳೆಯರಿಗೆ ಬರೋದಿಲ್ಲ ಅಂತಲೂ ಕೂಡ ಹೇಳ್ಬಿಡ್ತಾನೆ. ನೋಡಿ, ಇಲ್ಲಿ ನೀವು ಮೊಬೈಲ್ನಲ್ಲಿ ಬ್ರೌಸರ್ ಮಾಡಿ ನಾನು ಹೇಳಿದ ರೀತಿ ಏನಂತಂದ್ರೆ ಗೂಗಲ್ ಅಥವಾ ಕ್ರೋಮ್ನಲ್ಲಿ ಹೋಗಿ ಅಲ್ಲಿ Grilahakshmi scheme D B T status check ಅಂತ ಇರುತ್ತೆ. ಅಲ್ಲಿ ಸರ್ಚ್ ಮಾಡಿ. ಅಲ್ಲಿ ಏನಂತಂದ್ರೆ ಒಂದು ಮೊದಲನೇ ಒಂದು ಅಫಿಷಿಯಲ್ ಒಂದು ವೆಬ್ಸೈಟ್ ಬರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ ಅಲ್ಲಿ ನಿಮ್ಮ ಒಂದು ಆರ್ ಸಿ ನಂಬರ್ ಅಥವಾ ಆಧಾರ್ ಕಾರ್ಡ್ ನಂಬರ್ ಅನ್ನ ಹಾಕೊಳ್ಬಹುದು. ಅಲ್ಲಿ ನಿಮ್ಮ ಸ್ಟೇಟಸ್ ಕೂಡ ನೋಡಬಹುದಾಗಿರುತ್ತೆ. ಮೆಸೇಜ್ ಬಂದಿಲ್ಲ ಅಂತಂದ್ರೆ ಹಣ ಕ್ರೆಡಿಟ್ ಆಗಿರುತ್ತೆ, ಒಂದ್ಸರಿ ಚೆಕ್ ಕೂಡ ಮಾಡಬಹುದು. ನಿಮ್ಮ ಒಂದು ಪಾಸ್ಬುಕ್ ಅನ್ನ ಚೆಕ್ ಮಾಡ್ಕೊಳ್ಳಿ. ನಾಳೆ ಬನ್ನಿ, ಏನಾಗಿದೆ ಏನಿಲ್ಲ ಎಲ್ಲ ಮಾಹಿತಿಯನ್ನು ತಿಳಿಸಿಕೊಟ್ಬಿಡ್ತಾನೆ. ನೋಡಿ, ಯಾರಿಗೆ ಇನ್ನೂ ಕೂಡ ಹಣ ಬಾಕಿ ಇದೆ ಅಂತ ನೋಡಿದ್ರೆ ಇನ್ನು ಕೆಲವರಿಗೆ ಹಣ ಬಾಕಿ ಇದೆ. ಯಾರಿಗಂತಂದ್ರೆ ಯಾರು ಕೆ ವೈ ಸಿ ಮಾಡಿಸಿಲ್ಲ ಅವರಿಗೆ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೆಯ ಕಂತಿನ ಹಣ ಬರೋದಿಲ್ಲ. ಮತ್ತು ಇಲ್ಲಿ ನವೀಕರಣ ಮುಗಿದಿಲ್ಲ ಅಂತವರಿಗೆ ಇನ್ನು ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೆಯ ಕಂತಿನ ಹಣ ಬರೋದಿಲ್ಲ. ಮತ್ತು ಅಕೌಂಟ್ ಎರರ್ ಅಥವಾ ಬ್ಯಾಂಕ್ ಖಾತೆ ಲಿಂಕ್ ಆಗಿಲ್ಲ ಅಂತಂದ್ರೆ ಅವರಿಗೆ ಇಲ್ಲಿ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೆಯ ಕಂತಿನ ಹಣ ಬರೋದಿಲ್ಲ. ಮತ್ತು ಇಲ್ಲಿ ಡಾಕ್ಯುಮೆಂಟ್ ಮಿಸ್ ಮ್ಯಾಚ್ ಆಗಿದ್ದಂತಹ ಒಂದು ಫಲಾನುಭವಿಗಳಿಗೆ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೆಯ ಕಂತಿನ ಹಣ ಬರೋದಿಲ್ಲ. ಈ ಎಲ್ಲ ಟೆಕ್ನಿಕಲ್ ಎರರ್ಗಳನ್ನು ನೀವು ಸರಿಪಡಿಸಿಕೊಳ್ಳಿ, ಮುಂದಿನ ಹಂತದಲ್ಲಿ ಹಣ ನಿಮಗೆ ಸಿಗುತ್ತೆ ಅಂತ ಸರ್ಕಾರದಿಂದ ಅಫಿಷಿಯಲ್ ಆಗಿ ಮಾಹಿತಿ ಬಂದಿದೆ. ಈಗ ನೀವೇನ್ ಮಾಡಬೇಕು ಎಲ್ಲವನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೇನೆ ನೋಡಿ. ಸೇವಾ ಸಿಂಧು ಪೋರ್ಟಲ್ ಅಥವಾ ಗ್ರಾಮ್ ಒನ್ಗೆ ಹೋಗಿ ನಿಮ್ಮ ಒಂದು ಕೆ ವೈ ಸಿಯನ್ನು ಪೂರ್ಣಗೊಳಿಸಿ. ಎಸ್ ಎಂ ಎಸ್ ತಕ್ಷಣ ಬರುತ್ತೆ, ಇವರ ಅಪ್ಲಿಕೇಶನ್ is approved ಅಂತ. ನಂತರ ಏಳರಿಂದ ಹತ್ತು ದಿನಗಳ ಒಳಗೆ ನಿಮಗೆ ಹಣ ಜಮೆ ಆಗುತ್ತೆ ಅಂತಾನೆ ಹೇಳ್ಬೋದು. ಮತ್ತು ಇದಕ್ಕೆ PAN card, R C number, Aadhaar number, bank passbook ಇವು ಇದ್ರೆ ಸಾಕು, ನೀವು ಇದಕ್ಕೆ ಸ್ಟೆಪ್ ಬೈ ಸ್ಟೆಪ್ ಮತ್ತೊಮ್ಮೆ ಪಡ್ಕೊಳ್ಬಹುದಾಗಿರುತ್ತೆ. ಮತ್ತು ಇಲ್ಲಿ ಸರ್ಕಾರದ ಸೂಚನೆಯ ಪ್ರಕಾರ ಮುಂದಿನ ಇಪ್ಪತ್ಮೂರನೆಯ ಕಂತು ಆಗಸ್ಟ್ ಅಂತಂದ್ರೆ ಮುಂದಿನ ತಿಂಗಳ ಒಂದು ಕೊನೆಯ ವಾರದಲ್ಲಿ ಬರಲಿದೆ ಅನ್ನುವಂತಹ ಮಾಹಿತಿ ಇದೆ. ಹಾಗಾಗಿ ಇವಾಗ ನಿಮಗೆ ಪ್ರೆಸೆಂಟ್ ಆಗಿ ಬರ್ತಾ ಇದ್ದಂತಹ ಕಂತು ಅಂತಂದ್ರೆ ಅದು ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೆಯ ಕಂತಿನ ಹಣ ಆಗಿದೆ. ಈ ಬಾರಿ ಹೆಚ್ಚು ಫಲಾನುಭವಿಗಳಿಗೆ ಎರಡೂ ಕಂತುಗಳಷ್ಟು ಎರಡು ಸಾವಿರ ಪ್ಲಸ್ ಎರಡು ಸಾವಿರ ಒಂದೇ ಬಾರಿಗೆ ಬಿಡುಗಡೆ ಆಗುವಂತಹ ನಿರೀಕ್ಷೆ ಇದೆ. ಇನ್ನು ಮುಂದೆ ನವೀಕರಣದ ಸಮಯದಲ್ಲಿ ಹೆಚ್ಚು ವಿಳಂಬ ಮಾಡದಿರಿ ಅಂತಾನೆ ಹೇಳ್ಬಹುದು. ಮತ್ತು ಮುಂದಿನ ಹಂತದಲ್ಲಿ ಮುಕ್ತಾಯ ಲಭ್ಯತೆ ಅಥವಾ ಫೈನಲ್ ಲಿಸ್ಟ್ ಕೂಡ ಪ್ರಕಟವಾಗಬಹುದು. ನೋಡಿ, ಈ ಮಾಹಿತಿ ನಿಮಗೆ ಸಹಾಯವಾಗಿದೆ ಅಂತಂದ್ರೆ ದಯವಿಟ್ಟು ಈ ಒಂದು ವಿಡಿಯೋಕ್ಕೆ ಲೈಕ್ ಅನ್ನು ಮಾಡಿ. ಯಾಕಂತಂದ್ರೆ ನಾಳೆ ಹತ್ತು ಮೂವತ್ತರ ನಂತರ ಈ ಒಂದು ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ ಮತ್ತು ನಿಮ್ಮ ಕುಟುಂಬದವ್ರಿಗೂ ಕೂಡ ಶೇರ್ ಮಾಡೋದನ್ನ ಮರಿಬೇಡಿ. ನಾವು ಪ್ರತಿದಿನ ನಿಖರ ಮತ್ತು ನಂಬಲರ್ಹ ಅಪ್ಡೇಟ್ಗಳನ್ನ ಕೊಡ್ತೇವೆ. ಅದಕ್ಕಾಗಿ Update alert kannada ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇನ್ನು ನಿಮ್ಮ ಏನೇ ಡೌಟ್ಗಳು, ಏನೇ ಪ್ರಶ್ನೆ ಇದ್ರೂ ನೀವು ನನ್ನ ಡೈರೆಕ್ಟ್ ಆಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ಕೆಳಗಡೆ ಒಂದು ಕಾಮೆಂಟ್ ಬಾಕ್ಸ್ ಇರುತ್ತೆ, ಅದರಲ್ಲಿ ಪ್ರತಿಯೊಂದು ಪ್ರಶ್ನೆಗಳನ್ನು ಕೂಡ ಕೇಳ್ಬೋದು. ನಿಮ್ಮೆಲ್ಲರ ಕಾಮೆಂಟ್ಗಳಿಗೂ ಕೂಡ ನಾನು ರಿಪ್ಲೈ ಮಾಡ್ತೇನೆ. ಮತ್ತೆ ಇನ್ನೊಂದೇನಂತಂದ್ರೆ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದನೆಯ ಕಂತಿನ ಹಣ ಬರದೇ ಇದ್ರೆ ಏನು ಮಾಡಬೇಕು ಅಂತ ಕೇಳೋರಿಗೆ ನೋಡಿ, ನಿಮ್ಗೆ ಏನು ಹೇಳ್ತೇನೆ ಅಂತಂದ್ರೆ ಸರ್ಕಾರದಿಂದ ಏನೇನು ಮಾಹಿತಿ ಪಡೆದಿದ್ದೀರಾ ಅವೆಲ್ಲವನ್ನು ಕೂಡ ಇದುವರೆಗೂ ನಾನು ಈ ವಿಡಿಯೋದಲ್ಲಿ ಎಲ್ಲ ಹೇಳಿದೆಲ್ಲ ಅವೆಲ್ಲವನ್ನು ಕೂಡ ಕರಿಯ ಕರೆಕ್ಟಾಗಿ ನಿಮ್ಮ ಬಳಿ ಇಟ್ಕೊಂಡಿದ್ದೇ ಕರೆ ಆದರೆ ನಿಮಗೆ ಯಾವುದೇ ಒಂದು ಕಂತನ್ನು ಕೂಡ ಮಿಸ್ ಆಗದೆ ನೇರವಾಗಿ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ವರ್ಗಾವಣೆ ಆಗುತ್ತೆ. ನೋಡಿ, ಈ ಮಾಹಿತಿಯನ್ನು ದಯವಿಟ್ಟು ಎಲ್ಲರಿಗೂ ಕೂಡ ಶೇರ್ ಮಾಡಿ. ಇಲ್ಲಿ ಗೃಹಲಕ್ಷ್ಮಿ ಎರಡು ಸಾವಿರ ರೂಪಾಯಿ ಹಣ ಪಾವತಿ ಶುರುವಾಗಿದೆ ಅಂತಲೇ ಹೇಳ್ಬೋದು. ನಿಮ್ಮ ಹೆಸರು ಒಂದು ಲಿಸ್ಟ್ ಹೇಳ್ತೇನೆ ನಾನು ನಿಮಗೆ. ಈ ಒಂದು ಲಿಸ್ಟಲ್ಲಿ ನಿಮ್ಮ ಹೆಸರಿದ್ರೆ ನಿಮಗೆ ಹಣ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಕೆಳಗಡೆ ಲಿಂಕ್ ಕೊಟ್ಟಿರ್ತಾನೆ, ಒಂದ್ಸರಿ ಚೆಕ್ ಮಾಡಿ. ಏನೇ ಡೌಟ್ ಇದ್ರು ಕೆಳಗಡೆ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ. ಮತ್ತೆ ನಿಮಗೆ ಮತ್ತೊಂದು ವಿಡಿಯೋದಲ್ಲಿ ಒರಿಜಿನಲ್ ಇನ್ಫಾರ್ಮೇಷನ್ ತಗೊಂಡು ಮತ್ತೆ ಸಿಗ್ತಾನೆ. Thank you so much for your watching.